ನೆಕ್ಸ್ಟ್ ಇಲ್ಲಿ ಶೋಲ್ಡರ್ ಮೆಷರ್ಮೆಂಟ್ ನೋಡೋಣ. ಶೋಲ್ಡರ್ ಮೆಷರ್ಮೆಂಟ್ ಹೇಗೆ ತೆಗಿಬೇಕು ಅಂತ ಹೇಳಿಬಿಟ್ಟು ಮೊದಲು ಶೋಲ್ಡರ್ ಪಾಯಿಂಟ್ಸ್ ಬ್ಯಾಕ್ ಸೈಡಲ್ಲಿ ಕ್ಲೈಂಟಿನ ಶೋಲ್ಡರ್ ಪಾಯಿಂಟ್ಸ್ ಎಲ್ಲಿ ಬರ್ತಾ ಇದೆ ಅಂತ ಡಿಸೈಡ್ ಮಾಡಬೇಕು ನಾವು. ಕೆಲವರಿಗೆ ತುಂಬ ಫ್ಯಾಟ್ ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಇಲ್ಲಿ ಡಿಸೈಡ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಕೆಲವರಿಗೆ ತುಂಬ ಸ್ಲಿಮ್ ಇದ್ದಾರೆ, ಮೀಡಿಯಮ್ ಇದ್ದಾರೆ ಅಂತ ಹೇಳಿದ್ರೆ ಈಸಿಯಾಗಿ ನಾವಿಲ್ಲಿ ಫೈಂಡ್ ಔಟ್ ಮಾಡ್ಬೋದು. ಎಲ್ಲಿ ನಮ್ಮ ಶೋಲ್ಡರ್ಸ್ ಎಂಡ್ ಆಗ್ತಾ ಇದೆ ಅಲ್ಲಿ ಒಂದು ರೀತಿ ಶೋಲ್ಡರ್ ಬೋನ್ಸ್ ಇರುತ್ತೆ, ಅದನ್ನು ನೀವು ಚೆಕ್ ಮಾಡಿದ್ರೆ ಶೋಲ್ಡರ್ ಪಾಯಿಂಟ್ಸ್ ನಿಮಗೆ ಸಿಗುತ್ತೆ. ಸೊ ಅಲ್ಲಿಂದ ನೀವು ಡೈರೆಕ್ಟ್ ಈ ರೀತಿ ಹಿಡಿದಾಗ ಶೋಲ್ಡರ್ ಸಿಗುತ್ತೆ. ಎಲ್ಲಿ ಹಿಡಿಬೇಕು ಅನ್ನೋದು ಕೂಡ ಇಲ್ಲಿ ಪಾಯಿಂಟ್ ಔಟ್ ಮಾಡಬೇಕು. ನೆಕ್ಕಿನ ಒಂದು ಉದ್ದ ಎಲ್ಲಿ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ನೆಕ್ ಬೋನ್ ಇರುತ್ತೆ, ಸ್ಟಾರ್ಟ್ ಆಗುವಂತಹ ನೆಕ್ಕಿನ ಬೋನ್ ಸ್ಟಾರ್ಟ್ ಆಗುತ್ತೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಕಾಮನ್ ಆಗಿ ಎಲ್ಲರಿಗೂ ಕಾಣುತ್ತೆ ಇದು, ನೀವು ಕೂಡ ಅಂದಾಜು ಮಾಡಬಹುದು. ನಮ್ಮ ಮೆಜರ್ಮೆಂಟ್ ಟೇಪ್ ಹೇಗೆ ಮೂವ್ ಆಗಬೇಕು, ಶೋಲ್ಡರಿಂದ ನೆಕ್ ಬೋನಿಗೆ ಎಗೈನ್ ಶೋಲ್ಡರ್ ಬೋನಿಗೆ ಮ್ಯಾಚ್ ಆಗೋ ರೀತಿ ಬ್ಯಾಕ್ ಸೈಡ್ ಶೋಲ್ಡರ್ ಬೋನಲ್ಲಿ ಮೆಜರ್ಮೆಂಟ್ ತೆಗಿಬೇಕು. ಹೇಗೆ ನೋಡಿ, ಈ ರೀತಿ ಶೋಲ್ಡರ್ ಟು ಶೋಲ್ಡರ್ ಈ ರೀತಿ ಹಿಡಿದಾಗ ಇವರ ಶೋಲ್ಡರ್ ಪಾಯಿಂಟ್ಸ್ ಎಲ್ಲಿ ಅಂತ ಎಕ್ಸಾಕ್ಟ್ ಗೊತ್ತಾಗುತ್ತೆ. ಈ ಪೊಸಿಷನಲ್ಲಿ ನನಗೆ ಫೀಲ್ ಆಗುತ್ತೆ, ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನೂ ಒಂದು ಮೆಥಡಲ್ಲಿ ನೀವು ಮೆಜರ್ಮೆಂಟ್ ತೆಗಿಬೋದು. ಇವರ ಶೋಲ್ಡರ್ ಪಾಯಿಂಟ್ಸ್ ಏನಿದೆ 14 ಬರ್ತಾ ಇದೆ. ಬಟ್ ಇಲ್ಲಿ ನಾನು ಇನ್ನೂ ಒಂದು ಮೆಥಡ್ನ ಶೇರ್ ಮಾಡ್ತಾ ಇದ್ದೀನಿ. ಹೇಗೆ ಅಂತ ಹೇಳಿದ್ರೆ, ಹಾರ್ಮೋಲ್ ಸಾಮಾನ್ಯವಾಗಿ ಕ್ಲೈಂಟ್ ಯಾವುದೇ ಬಟ್ಟೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಈ ರೀತಿ ಚೆಕ್ ಮಾಡಬೇಕು. ಹೇಗೆ ನಮ್ಮ ಶೋಲ್ಡರ್ ಪಾಯಿಂಟ್ಸ್ ಎಕ್ಸಾಕ್ಟ್ ಮ್ಯಾಚ್ ಆಗಬೇಕು ಅಂದರೆ, ಕ್ಲೈಂಟ್ ಒಂದೊಂದು ಸಲ ಶೋಲ್ಡರ್ ಔಟ್ ಆಗಿರುವಂಥ ಬಟ್ಟೆಗಳಾಗಿರ್ಬೋದು, ಶೋಲ್ಡರ್ ಔಟ್ ಆಗಿರುವಂಥ ಬಟ್ಟೆಗಳನ್ನು ಹಾಕ್ಕೊಂಡು ಬಂದಾಗ ಹೇಗೆ ಮ್ಯಾಚ್ ಮಾಡಬೇಕು ಅಂದರೆ, ಆ ಮೆಜರ್ಮೆಂಟಿಗೆ ನೀವು ಶೋಲ್ಡರ್ಸ್ನ ತೆಗಿಬಾರ್ದು. ಎಕ್ಸಾಕ್ಟ್ ಈ ಶೋಲ್ಡರ್ ಹಾರ್ಮೋಲ್ ಎಲ್ಲಿ ಬರ್ತಾ ಇದೆ, ಹಾರ್ಮೋಲ್ ಪಾಯಿಂಟ್ ಇದು, ಇಲ್ಲಿಂದ ಈ ರೀತಿ ಅಂದಾಜು ಮಾಡಬೇಕು ಎಲ್ಲಿ ಎಂಡ್ ಆಗ್ತಾ ಇದೆ ಶೋಲ್ಡರ್ ಪಾಯಿಂಟ್ಸ್, ಎಲ್ಲಿ ಎಂಡ್ ಆಗ್ತಾ ಇದೆ ಅಂತ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ಈ ಪೊಸಿಷನಲ್ಲಿ ಎಂಡ್ ಆಗ್ತಾ ಇದೆ. ನಾನಿಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೈಂಟ್ ಮೇಲೆ ನೀವು ಈ ರೀತಿ ಮಾರ್ಕ್ ಮಾಡಬಾರ್ದು. ನಾನು ಕ್ಯಾಮ್ರಾಗೆ ಕಾಣಿಸ್ತಾ ಇಲ್ಲ ಅನ್ನೋ ಒಂದು ರೀಸನಿಂದ ಗೊತ್ತಾಗಬೇಕು ನಿಮ್ಗೆ ಕ್ಲಿಯರಾಗಿ ಅಂತ ಹೇಳಿ ಈ ರೀತಿ ಮಾರ್ಕ್ ಮಾಡ್ತಾ ಇದ್ದೀನಿ. ಎಲ್ಲಿ ಮೂವ್ ಆಗ್ತಾ ಇದೆ, ಇಲ್ಲಿ ಮೂವ್ ಆಗ್ತಾ ಇದೆ. ಸೊ ಇವರ ಶೋಲ್ಡರ್ ಎಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ, ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ಎಗೇನ್ ಇಲ್ಲೂ ಕೂಡ ಅಷ್ಟೇ, ಈ ಪೊಸಿಷನಲ್ಲಿ ಈ ರೀತಿ ಹಿಡಿದಾಗ ಶೋಲ್ಡರ್ ಪಾಯಿಂಟ್ಸ್ ಎಲ್ಲಿ ಬರುತ್ತೆ ಅಂತ ಹೇಳಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇಲ್ಲಿ ಇವರ ಶೋಲ್ಡರ್ ಪಾಯಿಂಟ್ ಸಿಗ್ತಾ ಇದೆ. ಬಟ್ ಇವರು ವೇರ್ ಮಾಡಿರುವಂತಹ ಟಾಪ್ ಏನಿದೆ ಶೋಲ್ಡರ್ ಔಟ್ ಆಗಿದೆ, ಅದನ್ನು ತಲೆ ಕೆಡಿಸ್ಕೋಬೇಡಿ. ಕ್ಲೈಂಟ್ಸ್ ಯಾವುದೇ ಬಟ್ಟೆಗಳು ಹಾಕ್ಕೊಂಡು ಬಂದಿರ್ಬೋದು, ನೀವು ತೆಗೆಯುವಂಥ ಮೆಷರ್ಮೆಂಟ್ ಏನಿರುತ್ತೆ ಅದು ಕ್ಲಿಯರ್ ಆಗಿರಬೇಕು. ಸೊ ಇಲ್ಲಿ ಶೋಲ್ಡರ್ ಪಾಯಿಂಟ್ ಸಿಗ್ತಾ ಇದೆ. ಇದನ್ನು ಇವಾಗ ಅಳತೆ ಮಾಡಿ ನೋಡೋಣ. ನೋಡಿ, ಇಲ್ಲಿ ಮಾರ್ಕ್ ಆಗಿದೆ ಎಕ್ಸಾಕ್ಟ್, ಇಲ್ಲಿ ಮಾರ್ಕ್ ಆಗಿದೆ ಎಕ್ಸಾಕ್ಟ್. ಸೊ ಹೇಗೆ ತೆಗಿಬೇಕು, ಶೋಲ್ಡರಿಂದ ನೆಕ್ ಬೋನ್, ನೆಕ್ ಬೋನಿಂದ ಎಗೈನ್ ಶೋಲ್ಡರ್ 14 ಇಂಚ್ ಎಕ್ಸಾಕ್ಟ್ ಬರ್ತಾ ಇದೆ. ಎಕ್ಸಾಕ್ಟ್ 14 ಇಂಚ್. ಇಲ್ಲಿ ಹಿಡಿಬೇಕಂದ್ರೆ ಮೇಲೂ ಹಿಡಿಬಾರ್ದು, ತುಂಬ ಕೆಳಗಡೆನೂ ಹಿಡಿಬಾರ್ದು. ಎಕ್ಸಾಕ್ಟು ಶೋಲ್ಡರ್ ಬೋನಿಂದ ನೆಕ್ ಬೋನ್ ಮೇಲೆ ಮೆಜರ್ಮೆಂಟ್ ಟೇಪ್ ಮೂವ್ ಆಗಬೇಕು. ಎಗೈನ್ ಇಲ್ಲಿ ಶೋಲ್ಡರ್ ಪಾಯಿಂಟಿಗೆ ಎಂಡ್ ಆಗಬೇಕು. ಸೊ ಇದು ಶೋಲ್ಡರ್ ಟು ಶೋಲ್ಡರ್ ಮೆಜರ್ಮೆಂಟ್ ತೆಗೆಯುವಂತಹ ವಿಧಾನ. ನೆಕ್ಸ್ಟ್ ಇಲ್ಲಿ ಸೆಕೆಂಡ್ ಸ್ಟೆಪ್ ಏನು, ನಮ್ಮ ಶೋಲ್ಡರ್ ಮೆಜರ್ಮೆಂಟ್. ಶೋಲ್ಡರ್ ಮೆಜರ್ಮೆಂಟ್ ಹೇಗೆ ತೆಗಿಬೇಕು ಅಂತ ಹೇಳಿದ್ದೆ ನಾನು. ನೋಡಿ, ಈ ರೀತಿ ಫ್ರಂಟಲ್ಲಿ ಇಟ್ಕೊಳ್ಳಿ, ಈ ಪೊಸಿಷನ್ ಚೆಕ್ ಮಾಡಬೇಕು. ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಸ್ಲೀವ್ ಲೆಸ್ ಬ್ಲೌಸಲ್ಲಿ ತೋರಿಸಿದ್ದೆ. ಇದು ನನ್ನ ಶೋಲ್ಡರ್ ಪಾಯಿಂಟ್. ಎಗೇನ್ ಇಲ್ಲಿ ಇದು ಶೋಲ್ಡರ್ ಪಾಯಿಂಟ್. ಸೊ ಹೇಗೆ ಚೆಕ್ ಮಾಡಬೇಕು, ಬ್ಯಾಕ್ ಸೈಡಲ್ಲಿ ಸೆಲ್ಫ್ ಮೆಜರ್ಮೆಂಟ್ ತೆಗೆಯೋದಿದ್ರೆ ಈ ರೀತಿ ಹಾರ್ಮೋಲ್ ಏನಿದೆ ಹಾರ್ಮೋಲಿಂದ ಈ ರೀತಿ ಶೇಪ್ ನೋಡ್ಕೋಬೇಕು. ಈ ಶೋಲ್ಡರ್ ಪಾಯಿಂಟ್ಸ್ ಇಲ್ಲಿ ನಿಮಗೆ ಎಕ್ಸಾಕ್ಟ್ ಸಿಗುತ್ತೆ. ಮೂವ್ ಮಾಡಿದ್ರೆ ಶೋಲ್ಡರ್ ಬೋನ್ ಸಿಗುತ್ತೆ, ಗಟ್ಟಿಯಾಗಿರುತ್ತೆ, ಡೌನಿಗೆ ಬಂದ ಹಾಗೆ ಅನಿಸುತ್ತೆ ನಿಮಗೆ. ಅಲ್ಲಿಂದ ಹಿಡಿದು ಎಗೇನ್ ಈ ರೀತಿ ಹಿಡಿಬೇಕು. ಈ ರೀತಿ ಹಿಡಿದಾಗ ಮೆಜರ್ಮೆಂಟ್ ಎಷ್ಟು ಬರುತ್ತೆ ಅದು ನಮ್ಮದು ಶೋಲ್ಡರ್ ಪಾಯಿಂಟ್. ನನಗೆ ಎಕ್ಸಾಕ್ಟು ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಸ್ಲೀವ್ ಲೆಸ್ಸಲ್ಲಿ ತೋರಿಸಿದ್ದೆ, 14.5 ಬರ್ತಾಯಿತ್ತು. ಬಟ್ ನಾನಿಲ್ಲಿ ಹೈನೆಕ್ಕಿಂದ ಕಟಿಂಗ್ ತೊಗೊಳ್ತಾ ಇದ್ದೀನಿ, ಸ್ಲೀವ್ ಲೆಸ್ ಕಟಿಂಗ್ ಮಾಡ್ತಾಯಿಲ್ಲ. ಸ್ಲೀವ್ಸ್ ಇರುವಂತಹ ಬ್ಲೌಸ್ ಕಟಿಂಗ್ ಮಾಡ್ತಾ ಇರೋದ್ರಿಂದ ನಾನು ಏನು ಮಾಡ್ತಿದ್ದೀನಿ ನೋಡಿ, ಯಾವ ರೀತಿ ಮೆಜರ್ಮೆಂಟ್ ತೆಗೆದಿದ್ದೀನಿ. ತುಂಬ ಮೇಲೂ ಹಿಡಿಬಾರ್ದು, ತುಂಬ ಕೆಳಗಡೆನೂ ಹಿಡಿಬಾರ್ದು. ನಮ್ಮ ನೆಕ್ ಬೋನ್ ಮೇಲೆ ಈ ಮೆಜರ್ಮೆಂಟ್ ಟೇಪ್ ಮೂವ್ ಆಗಬೇಕು. ಎಕ್ಸಾಕ್ಟ್ ಈ ಕಡೆ ಮೂವ್ ಆಗಿ ಬರಬೇಕು. ಸೊ 15 ಇಂಚ್ ಬರ್ತಾ ಇದೆ. ಹೇಗೆ ಈ ರೀತಿ 15 ಇಂಚ್ ಬರ್ತಾ ಇದೆ. ಶೋಲ್ಡರ್ ಎಷ್ಟು? 15 ಇಂಚ್. ಓಕೆ, ಶೋಲ್ಡರ್ ಮೆಜರ್ಮೆಂಟ್ ಹೇಗೆ ತೆಗೆಯೋದು? ಫ್ರಂಟಿಂದ ಈ ರೀತಿ ಚೆಕ್ ಮಾಡಬೇಕು. ಚೆಕ್ ಮಾಡಿದ ನಂತರ ಬೋನಿಂದ ನಮ್ಮ ನೆಕ್ ಬೋನ್, ಶೋಲ್ಡರ್ ಬೋನಿಂದ ನೆಕ್ ಬೋನ್, ನೆಕ್ ಬೋನಿಂದ ಎಗೈನ್ ಈ ಕಡೆ ಶೋಲ್ಡರ್ ಬೋನ್ ಡಿಸೈಡ್ ಮಾಡಿ ಎಗೈನ್ ಈ ರೀತಿ ಹಿಡಿಬೇಕು. ತುಂಬ ಮೇಲೇನೂ ಹಿಡಿಬಾರ್ದು, ತುಂಬ ಕೆಳಗಡೆನೂ ಹಿಡಿಬಾರ್ದು. ಶೋಲ್ಡರ್ ಇಂದ ನೆಕ್ ಬೋನ್ ಮೇಲೆ ನಮ್ಮ ಮೆಜರ್ಮೆಂಟ್ ಟೇಪ್ ಮೂವ್ ಆಗಬೇಕು, ಆ ರೀತಿ ಮೆಜರ್ಮೆಂಟ್ ತೆಗಿಬೇಕು. ಸೊ ಶೋಲ್ಡರ್ ಮೆಜರ್ಮೆಂಟ್ ಎಲ್ಲರಿಗೂ ಅರ್ಥ ಆಗಿದೆಯಾ? ಇವಾಗ ಶೋಲ್ಡರ್ ಕಟಿಂಗ್ಸಿಗೆ ಹೋಗೋಣ. ಶೋಲ್ಡರ್ನ ಹೇಗೆ ತಗೊಳ್ಳೋದು, ಹೇಗೆ ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ.